Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna.
Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಮಗನ ನೋಡ್ಕೊಂಡು ಬಂದಾಗ 7 ಗಂಟೆ ಆಗಿತ್ತು. ದೋಸೆ ಹಿಟ್ಟಿತ್ತಲ್ವ, ನಾನು ದೋಸೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ ಡೇಗೆ ಪಡ್ಡು ಮಾಡೋಕ್ಕೂ ಆಗುತ್ತೆ, ಚಿನ್ನಿ ಪಡ್ಡು ತಿನ್ನಬೇಕು ಅಂದಿದ್ಲು ಅಂತ, ಸಬ್ಬಸಿಗೆ ಸೊಪ್ಪಿತ್ತು ಅಂತ ಹೇಳಿ. ಆಮೇಲೆ ನಮ್ಮನೆಯವರು ಬೆಳಗ್ಗೆ ಬಂದವ್ರು ಏನಂದರು, ಇಲ್ಲ ನಾಳೆ ಮತ್ತೆ ಇವತ್ತು ಕೊನೆ ತೆಗಿತಾ ಇದ್ದಾರೆ, ಅದು ಎಷ್ಟು ಜನರಿಗೆ ತಿಂಡಿ ಅಂತ ಗೊತ್ತಿಲ್ಲ, 8 ಜನ ಇಲ್ಲ 7 ಜನ ಆಗಬಹುದು ಅಂತ ಹೇಳಿದ್ದಾರೆ. ಇಡ್ಲಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೋಗೋಳೆ ಎಲ್ಲ ನೆನೆಸಿಟ್ಟು ಹೋಗಿದ್ದೆ. ಬಂದವಳು ರುಬ್ಬಿದೆ 7 ಗಂಟೆಗೆ. ಆಮೇಲೆ ಏನೋ ಹೇಳೋಣ ಅಂತಿದ್ದೆ. ಹಾಂ, ನಿನ್ನೆ ಮಗ ನೋಡ್ಕೊಂಡು ಬಂದಮೇಲೆ ಒಂದು ಸಮಾಧಾನ ಅಂತ ಅನ್ನಿಸ್ತು. ನಾನು ನಿನ್ನೆ ಸ್ವಲ್ಪ ಇದಕ್ಕೆ ಉಡುಪಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಚಿನ್ನಿಗೆ ಒಂದು ಸ್ವಲ್ಪ ಬಟ್ಟೆಗಳು ಬೇಕಿತ್ತು ಅಂತ ಅಂದಿದ್ಲು. ಉಡುಪಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಮ್ಮದು ಶಿವಮೊಗ್ಗದ್ದು ಒಂದೇ ಥರ ಕಲೆಕ್ಷನ್ ಇರುತ್ತೆ, ಹಾಗಾಗಿ ಅಲ್ಲಿ ಉಡುಪಿ ಸ್ವಲ್ಪ ಬೇರೆ ಥರ ಇರುತ್ತೆ ಅಂತ. ನಮ್ಮನೆಯವ್ರು ಇಲ್ಲ, ನಂಗೆ ರಾತ್ರಿ ಡ್ರೈವಿಂಗ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಹಾಗೆ ಹೊರಟ್ಬಿಟ್ವಿ. ಇನ್ನೊಂದಿನ ಶಾಪಿಂಗಿಗೆ ಅಂತಲೇ ಕರ್ಕೊಂಡು ಹೋಗ್ತಾರಂತೆ, ಅದಕ್ಕಂತ ನಾವು ಯಾರಾದರೂ ಉಡುಪಿ ಹೋಗೋಕ್ಕಾಗುತ್ತಾ? ನಂಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ನೀರು ಕುಡ್ದೆ, ಟೈಮ್ ಬಂದು 6 ಗಂಟೆ ಆಯಿತು. ನಮ್ಮನೆಯವರು ಊರಿಗೆ ಹೋದರು. ಅದೇ ಇವತ್ತು ಕೊನೆ ತೆಗೆಯೋದಿದೆ. ಬೆಳಗ್ಗೆನೇ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಈ ವರ್ಷ ಅಂತೂ ಕೊನೆ ಕೊಯ್ಲು ಒಂಥರ ಬೇಜಾರು ಥರ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿ ಆಗ್ತಾಯಿತ್ತು ಬಿಸಿಲು ಎಲ್ಲ ಚೆನ್ನಾಗಿ. ಈ ಸಲ ನಾವು ಎರಡನೇ ಅದು ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಕೊನೆ ಕೊಯ್ಲಾಗಿತ್ತಲ್ಲ, ಅಲ್ಲಿಂದ ನಮಗೆ ಒಂಥರ ಬರೀ ಮಳೆ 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 ಥರ. ಇನ್ನೂ ಮತ್ತೆ ಯಾವುದೋ ಸೈಕ್ಲೋನ್ ಇದೆ ಅಂತ ನಮ್ಮನೆಯವ್ರು ಹೇಳ್ತಾ ಇದ್ರು. ಬೇರೆ ಅದೊಂದು ಸೈಕ್ಲೋನ್ ಮತ್ತೆ ಬರದೇ ಇದ್ದರೆ ಸಾಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು. ಹಸಿಮೆಣ್ಸು ಇರಲಿಲ್ಲ, ಹಸಿಮೆಣ್ಸು ತನ್ನಿ ಅಂದರೆ ಅರ್ಧ ಕೆಜಿ ತಂದಿದ್ದಾರೆ. ಅವಳು ಸ್ಮಿತಾ ಕೊಟ್ಟಿರೋ ಹಣ್ಣುಮೆಣ್ಸಿನ ತೊಟ್ಟು ಕೂಡ ತೆಗ್ದಿಲ್ಲ. ಚಿನ್ನಿ ಕೇಳಿದೆ, ಖಾರದ ಚಟ್ನಿ ಮಾಡಿಕೊಡ್ಲಾ ಒಯ್ತೀಯಾ ಅಂದೆ, ಬೇಡ ಅಂದ್ಲು. ನಾನೇ ಒಂಚೂರು ಮಾಡ್ಕೊತೀನಿ ಇವತ್ತು, ಅವಳಿಗೆ ಅದೇ ಕೆಲಸ ಕೊಡ್ತೀನಿ, ಇದು ಮೆಣಸಿನ್ಕಾಯಿ ಎರಡರದ್ದು ತೊಟ್ಟು ತೆಗೆದುಕೊಡು ಅಂತ ಹೇಳಿ.
ಏನೋ ಗೊತ್ತಿಲ್ಲ, ಮಗನ ನೋಡ್ಕೊಂಡು ಬಂದಮೇಲೆ ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತಾ ಇದೆ ನನಗೆ. ತುಂಬ ರಗಳೆ ಆಗ್ತಾಯಿತ್ತು ನನಗೆ, ಕಿರಿ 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 ಆಗ್ತಾಯಿತ್ತು ನನಗೆ. ಮತ್ತೆ ಯಾರೊಬ್ರು ಕಮೆಂಟಲ್ಲಿ ಹಾಕಿದ್ರು, ಮಗಂದು ಫೋಟೋ ಬಂದಿದೆ ಅವ್ರದ್ದು GMUPS ಆ್ಯಪಲ್ಲಿ ಅಂತ. ನಮ್ಮ ಮನೆಯವ್ರಿಗೆ ಏನು ಗೊತ್ತಾ, ಅಲ್ಲಿ ಓಪನ್ ಮಾಡೋಕ್ಕೆ ಬರಲ್ಲ. ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ ಅನ್ಸುತ್ತೆ, ಮತ್ತೆ ಅದನ್ನೇ ಅಂತ ಹೇಳೋದು. ಅದು ವೀಡಿಯೋ ಎಲ್ಲಿ ಸಿಗುತ್ತೆ ಅಂತ ಕೇಳಬೇಕಿತ್ತು, ಆದರೆ ಅವ್ರು ಸರ್ ಸಿಗಲಿಲ್ಲ. ಹಾಗಾಗಿ ಫೋಟೋ ಒಂದು ಸಿಕ್ತು, ಇದ್ರ ಜೊತೆ ಅದು ಆ ಫೋಟೋನ ಅಟ್ಯಾಚ್ ಮಾಡ್ತೀನಿ. ಶ್ರೇಯು ಡ್ಯಾನ್ಸ್ ಮಾಡಿದ್ದು, ಹಾಸ್ಟೆಲ್ ಡ್ಯಾನ್ಸ್ ಅದು ಸಿಕ್ಕಿದೆ. ಇದ್ರ ಜೊತೆ ಅದು ಆ ಫೋಟೋನ ಅಟ್ಯಾಚ್ ಮಾಡ್ತೀನಿ. ಹಾಸ್ಟೆಲವರೆಲ್ಲ ಸೇರಿ ಒಂದು ಡ್ಯಾನ್ಸ್ ಮಾಡಿದ್ರಂತೆ. ಸ್ಕೂಲ್ ಡ್ಯಾನ್ಸು ಯಾವುದೋ ಅಂದಪ್ಪ 3 ಹಾಡು ಸೇರಿಸಿ ಮಾಡಿದಂತೆ. ಹಾಕ್ತಾರಂತೆ ವೀಡಿಯೋನ, ಗೊತ್ತಿಲ್ಲ, ನೋಡೋಣ ಯಾವಾಗ ಬರುತ್ತೆ ಏನು ಅಂತ ಹೇಳಿ. ನೆನ್ನೆ ಬದನೆಕಾಯಿ ಬೇಯಿಸಿ ಬದನೆಕಾಯಿ ಚಟ್ನಿ ಮಾಡಿದೆ ರಾತ್ರಿ. ಟೊಮೆಟೊಕಾಯಿ ಚಟ್ನಿ ಸ್ವಲ್ಪ ಇತ್ತು. ನಾನು ರಾತ್ರಿ ಏನೂ ಮಾಡಲಿಲ್ಲ, ಬಂದೆ ದೋಸೆ ಸಾರಿ ಇಡ್ಲಿಗೆಲ್ಲ ರುಬ್ಬಿದೆ, ಹಾಗೆ ತಿಂಡಿ ಮಾಡಿಕೊಟ್ಟೆ ಎಲ್ಲರಿಗೂ, ಹೋಗಿ ಮಲಗಿದ್ವಿ. ಎಲ್ಲರಿಗೂ ಸುಸ್ತಾಗಿತ್ತು. ನಂಗೆ ಬೆಳಗ್ಗೆ ಏಳಕ್ಕೆ ಬೇಡ, ಇವತ್ತು ಅಷ್ಟು ಸುಸ್ತಾಗಿತ್ತು. ಅದೇ ಈಗ ಇಡ್ಲಿ ಮಾಡಬೇಕು. ನಮ್ಮನೆಯವರು ಫೋನ್ ಮಾಡೋ ತನಕ ಮಾಡೋ ಹಾಗಿಲ್ಲ. ನೀರು ಕುಡಿದೆ ಬೆಳಗ್ಗೆ ಬಿಸಿ ನೀರನ್ನು, ಈಗ ಮತ್ತೆ ಬಾಯಾರಿಕೆ ಅನ್ನಿಸ್ತಾ ಇದೆ. ಈಗ ಬೇಗ ಟೀ ಕುಡಿಯೋಕ್ಕಾಗಲ್ಲ. ಕಾಯಿ ಕೂಡ ಅಷ್ಟೇ, ನಾನು ನೆನ್ನೆ ಇರಲಿಲ್ಲ, ರಾತ್ರಿ ಸುಲಿದು ಕೊಟ್ಟರು. 4 ಕಾಯಿ ಬೇಕೋ ಬೇಡವೋ ಗೊತ್ತಿಲ್ಲ, ಸ್ವಲ್ಪ ಕಾಯಿ ತುರಿನೂ ಇದೆ, ನೆನ್ನೆ ತುರಿದಿಟ್ಟಿದ್ದು. 2 ಕಾಯಿ ತುರಿದು ಹೊಡ್ಕೊತೀನಿ. ಮಧ್ಯಾಹ್ನ ಊಟಕ್ಕೂ ಸಾಂಬಾರು ಮಾಡಬೇಕು. ಹುರುಳಿ ಸಾರು ಮಾಡೋದಿಲ್ಲ, ಸುಮ್ಮನೆ ಒಬ್ಬೊಬ್ರು ಊಟ ಮಾಡ್ತಾರೆ, ಒಬ್ಬೊಬ್ರು ಊಟ ಮಾಡೋದಿಲ್ಲ. ಒಂದು 2 ಜನ ಮಾತ್ರ ಹುರುಳಿ ಸಾರು ಊಟ ಮಾಡ್ತಾರೆ, ಅವರಿಗಾಗಿ ನಾನು ಹುರುಳಿ ಸಾರು ಮಾಡಬೇಕು. ಇವತ್ತು ಮಾಡೋದಿಲ್ಲ ಅಂತ ಅಂದೆ. ಇನ್ನೊಂದ್ಸಲ ಯಾವಾಗಾದ್ರು ಟೈಮ್ ಇದ್ದಾಗ ಮಾಡ್ಕೊಡ್ತೀನಿ, ಇವತ್ತು ನನಗೆ ಕಷ್ಟ ಆಗುತ್ತೆ ಅಂದರು. ಕುಂಬಳಕಾಯಿ ಇದೆ, ಬೂದು ಕುಂಬಳಕಾಯಿ ಇದೆ, ಅದರದ್ದು ಸಾಂಬಾರು ಮಾಡ್ತೀನಿ. ಹಾಗೆ ಸ್ವಲ್ಪ ಚಟ್ನಿ ಮಾಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಚಿನ್ನಿಗೆ ವಡ ಬೇಕೋ ಏನೋ ಗೊತ್ತಿಲ್ಲ, ನೋಡೋಣ. ಆದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಿಲ್ಲ. ಸೊಳ್ಳೆ ಅಂದರೆ ಸೊಳ್ಳೆ ಆಗಿದೆ ಆ ಥರ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಕಾಯಿ ಕೂಡ ತುರ್ಕೊಂಡು ಬಂದೆ, ಹಾಗೆಯೇ ಬೂದುಗುಂಬಳಕಾಯಿ ಕೂಡ ಹೆಚ್ಚಿ ರೆಡಿ ಮಾಡ್ಕೊಂಡು ಬಂದೆ. ಮಧ್ಯಾಹ್ನನೂ ಊಟಕ್ಕೆ ಕೊಡಬೇಕು 8 ಜನರಿಗೆ, ಹಾಗಾಗಿನೇ ದೊಡ್ಡದೊಂದು ಬೂದುಗುಂಬಳಕಾಯಿ ಇತ್ತು ನಮ್ಮ ಮನೇಲೇ ಬಿಟ್ಟಿದ್ದು, ಅದನ್ನೇ ಒಡೆದು ಬಿಟ್ಟು ಅದನ್ನೇ ನಾನು ಸಾಂಬಾರಿಗೆ ಹೆಚ್ಚಿದೆ ನಾನು. ನನಗೆ ಯಾರೋ ಹೇಳಿದರು ಬೂದುಗುಂಬಳಕಾಯಿನ ನೀವು ಹಾಗೆ ಡೈರೆಕ್ಟಾಗಿ ಬೇಯಿಸಿ ಆವಾಗ ಚೆನ್ನಾಗಿರುತ್ತೆ ಅಂತ. ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸೋದಿಲ್ಲ, ಹಾಗೆ ಇನ್ನೇನು ಒಂದು ವಿಷಲ್ ಬರೋ ಟೈಮಿಗೆ ಅದನ್ನು ಆಫ್ ಮಾಡ್ತೀನಿ. ಬೇಳೆ ಆದರೆ ಒಂದು 2-3 ವಿಷಲ್ ಹೊಡೆಸ್ತೀನಲ್ಲ, ಆವಾಗ ಒಂಥರ ಕರಗ್ದಂಗೆ ಆಗುತ್ತೆ, ಮತ್ತು ಸಾರು ಕೂಡ ಒಂಥರ ನಾವು ಮಡ್ಡಿ ಥರ ಆಗುತ್ತೆ ಅಂತಾರೆ, ಆ ಥರ ಆಗುತ್ತೆ. ಹೌದು, ಈ ಥರ ಡೈರೆಕ್ಟಾಗಿ ಬೇಯಿಸಿದ್ರೆ ಏನು ಗೊತ್ತಾ, ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಯೋಕ್ಕೆ ಬರುತ್ತೆ ಅನ್ನೋ ಟೈಮಲ್ಲಿ ಆಫ್ ಮಾಡಿ, ಆವಾಗ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗೆಯೇ ಇಡ್ಲಿ ಹಿಟ್ಟು ಕೂಡ ನಿನ್ನೆ ಸಂಜೆ ಬಂದಳು, ಅದನ್ನು ಕೂಡ ರೆಡಿ ಮಾಡಿದೆ. ಏನಪ್ಪ ಅಂದರೆ ನಿನ್ನೆ ಮಗನ ನೋಡ್ಕೊಂಡು ಬಂದಮೇಲೆ ಒಂದು ಮನಸ್ಸಿಗೆ ಸಮಾಧಾನ ಅಂದರೆ ಅಷ್ಟು ಸಮಾಧಾನ ಆಯಿತು ನನಗೆ. ತುಂಬ ಜನ ನನಗೆ ಕಮೆಂಟಲ್ಲಿ ಹಾಕಿದ್ದು, ನಾನು ಊರಿಗೆ ಹೋಗಿದ್ದೆ ಅಲ್ಲ ಆವಾಗ, ನೀವು ಮಗನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀರಾ, ಅದಕ್ಕೆ ನಿಮಗೆ ಹಂಗಾಗಿದೆ ಅಂತ ಹೇಳಿದ್ರು. ಖಂಡಿತ ಹೌದು, ನಂಗೆ ಮನೇಲಿ ಇರೋಕ್ಕೆ ಬೇಡ, ನಾನು ಹೆಂಗೆ ಆಗ್ತಿತ್ತು ಅಂದರೆ ನನಗೆ ಗೊತ್ತದು. ಅಷ್ಟು ನಂಗೆ ಇರೋಕ್ಕಾಗಲೇ ಇಲ್ಲ ಅವತ್ತು. ನಾನು ಬೆಳಗ್ಗೆ ದಿಢೀರಂತ ನಮ್ಮ ಮನೆಯವ್ರ ಹತ್ರ ಹೇಳಿದೆ, ಇಲ್ಲ ನಾನು ಹೋಗೋದೇ ಸಹಿ ಅಂತ. ನಾನು ಯಾವತ್ತೂ ಹಂಗೆ ಹಠ ಮಾಡಿ ಹೋಗೋದಿಲ್ಲ, ಹಾಗೆ ಹೋಗಿಬಿಟ್ಟೆ ನಾನು. ನಾನು ಬೆಳಗ್ಗೆ ಬಸ್ಸಿಗೆ ಹೊರಟೋಳು, ನಮ್ಮನೆಯವ್ರು ಬೇಡ ಸಂಜೆ ನಾನೇ ಬಿಟ್ಟು ಬರ್ತೀನಿ, ನನಗೆ ಹಂಗಾಗತ್ತೆ ನೋಡಿ ಅವ್ರಿಗೆ ಗೊತ್ತಾಯಿತು ಅನಿಸುತ್ತೆ, ಹಂಗಂದರು. ಆಮೇಲೆ ನಮಗೆ ಶ್ರೇಯು 2 ವಾರ ಆಗಿತ್ತು ಅನಿಸುತ್ತೆ, 2-2.5 ವಾರ ಆಗಿತ್ತು, ಫೋನೇ ಮಾಡಿರಲಿಲ್ಲ. ಸ್ಕೂಲ್ ಡೇ ಆದಮೇಲೂ ಅವನು ಫೋನ್ ನನಗೆ ಮಾಡಿರಲಿಲ್ಲ. ಅದು ನನಗೊಂಥರ ಸಮಾಧಾನನೇ ಅನ್ನಿಸ್ತಿರ್ಲಿಲ್ಲ. ಹಾಗೆ ನಮ್ಮ ಮನೆಯವರು ಯಾಕೋ ಫೋನ್ ಮಾಡಿಲ್ಲ ಅಂತ ಹೇಳಿ ಅವ್ರ ಸರ್ ಹತ್ರನೂ ಮಾತಾಡಿ, ಆಮೇಲೆ ಅವ್ರು ಬನ್ನಿ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರಲ್ಲ, ಹಾಗೆ ಹೋಗಿ ಬಂದೆ ನಾನು. ಅದು ಹೋಗಿ ಬಂದಮೇಲೆ ಏನಾಯಿತು ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಅಲ್ಲಿ ಹೋದಾಗ ಅವ್ನು ಕೇಳಿರೋ ಫಸ್ಟು ಪ್ರಶ್ನೆನೇ, ನೀನು ಯಾಕೆ ನನಗೆ ಫೋನ್ ಮಾಡಿಲ್ಲ ಅಂತ. ಆಮೇಲೆ ನನಗೆ ಯಾರೋ ಕಮೆಂಟಲ್ಲಿ ಹಾಕಿದ್ರು ಒಬ್ಬರು, ಮಗನ ತುಂಬ ಮಿಸ್ ಮಾಡಿಕೊಂಡು ನೀವು ಹಂಗೆ ಮಾಡ್ತಾಯಿದ್ದೀರಾ, ಅವನನ್ನು ಸ್ಕೂಲ್ ಬಿಡಿಸಿ ಕರ್ಕೊಬಂದು ನಿಮ್ಮ ಜೊತೆಗೆ ಇಟ್ಕೊಳ್ಳಿ ಎಜುಕೇಷನ್ನು ಹಾಗೆ ಹೀಗೆ ಅಂತ ಹೇಳಿದರು. ಆದರೆ ಅದೊಂದು ಮಾತ್ರ ನಾನು ಮಾಡೋದಿಲ್ಲ, ನೀವು ಯಾರು ಏನು ಹೇಳಿದ್ರು ಅಷ್ಟೇ. ಯಾಕಂದರೆ ಅದನ್ನು ಮಾಡಿದ್ರೆ ನಾನು ತುಂಬ ದೊಡ್ಡ ತಪ್ಪು ಮಾಡ್ದಂಗೆ ಆಗಿಬಿಡುತ್ತೆ. ಆ ಥರ ಒಂದು ಆಗದೇ ಇರಲಿ ಅನ್ನೋದೇ ನನ್ನ ಆಶಯ ಅಷ್ಟೇ. ನಮಗೆ ಎಷ್ಟೇ ತ್ರಾಸಾದರೂ ಪರವಾಗಿಲ್ಲ, ಮಕ್ಕಳು ಮಾತ್ರ ಒಳ್ಳೆಯ ಎಜುಕೇಷನ್ ಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ಅಲ್ಲಿ ಬಿಟ್ಟಿರೋದು. ಹಾಗಾಗಿ ಹಾಗೆಯೇ ಮೊನ್ನೆ ಸಂಜೆ ತಂದಿರೋ ಸೊಪ್ಪಿದು ನಾನು ಬೆಳಗ್ಗೆ ಸೋಸೋಣ ಅಂತ ಅಂದ್ಕೊಂಡಿದ್ದೆ, ನಿನ್ನೆ ನನಗೆ ಸೋಸೋಕ್ಕಾಗಲೇ ಇಲ್ಲ. ಹಾಗಾಗಿ ನಾನು ಹಾಗೆ ಇಟ್ಟು ಹೋಗಿದ್ದೆ. ಅದನ್ನು ಇವತ್ತು ಅದನ್ನು ಕೂಡ ಸೋಸಿ ಎಲ್ಲ ರೆಡಿ ಮಾಡಬೇಕು. ಹಾಗೆಯೇ ಯಾಕೋ ಟೀ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು, ಒಂದು ಲೋಟ ಟೀನಾರು ಕುಡಿಯೋಣ ಅಂತ ಟೀನ ಫಸ್ಟ್ ಮಾಡ್ಕೊತಾ ಇದ್ದೀನಿ. ನನಗೂ ಅರ್ಥ ಆಗುತ್ತೆ ನೀವು ಹೇಳೋದು, ಇಷ್ಟು ಚಿಕ್ಕ ವಯಸ್ಸಿಗೆ ಮಕ್ಕಳನ್ನ ಬಿಡಬಾರ್ದು ಅನ್ನೋದು. ಹೌದು, ನನಗೂ ನಿಜ ಹೇಳ್ತೀನಿ, PU ನಂತರ ಬಿಡೋ ಇದರಲ್ಲೇ ನಾವು ಕೂಡ ಇದ್ದಿದ್ದು. ಆದರೆ ಏನು ಮಾಡೋದು, ಎಜುಕೇಷನ್ ಮಕ್ಕಳಿಗೆ ಮುಖ್ಯ ಆಗುತ್ತಲ್ವ, ಅದೊಂದು ಹಂತದಲ್ಲಿ ಅವ್ರವ್ರನ್ನ ಅವ್ರ ಕಾಲ ಮೇಲೆ ನಿಲ್ಲಿಸೋ ತನಕ ನಾವು ಒಂಚೂರು ಕಷ್ಟ ಪಡಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವನು ಯಾವುದೇ ಕಾರಣಕ್ಕೂ ಅವನಲ್ಲಿ ಇರೋದಿಲ್ಲ ಅಂತ ಹೇಳಲ್ಲ, ಅವನು ತುಂಬ ಚೆನ್ನಾಗೇ ಹೊಂದ್ಕೊಂಡಿದ್ದಾನೆ ಅಲ್ಲ, ಅವನಿಗೂ ನೆನಪಾಗುತ್ತೆ. ಹೇಳ್ದ ಅವನು, ನಾವು ಅವ್ರ ಡ್ಯಾಡಿ ತೊಡೆ ಮೇಲೆ ಮಲಗಿದ್ದ ಅಲ್ಲ, ಆವಾಗ ಅವ್ನು ಹೇಳ್ದ, ನಾನು ಅವ್ನು ಯಾವಾಗಲೂ ಅವ್ರ ಡ್ಯಾಡಿನ ಗಟ್ಟಿ ಹಿಡ್ಕೊಂಡೇ ಮಲಗೋದು, ಅಲ್ಲೂ ಅಷ್ಟೇ ಅಂತೆಲ್ಲ ಸಣ್ಣ ಮಕ್ಕಳಲ್ಲ, ಎಲ್ಲ ಒಟ್ಟಿಗೆ ಮಲಗ್ತೀವಿ ಡ್ಯಾಡಿ ಒಂದೊಂದು ದಿನ ಅಂತ ಹೇಳ್ದ. ಅವ್ರ ಡ್ಯಾಡಿ ತೊಡೆ ಮೇಲೆ ಮಲಗಿದ್ದಲ್ಲ ಆವಾಗ ಅವ್ನು ಹೇಳ್ತಾ ಇದ್ದ. ಮತ್ತು ಅವನಲ್ಲಿ ಇರೋದಿಲ್ಲ ಅಂದರೆ ನಾವೇನು ಖಂಡಿತ ಅವನನ್ನು ಬಿಡ್ತಿರ್ಲಿಲ್ಲ, ಅದೇನಾದರೂ ಆಗಲಿ ಇಲ್ಲೇ ಕರ್ಕೊಬಂದು ಇಟ್ಕೊತಾ ಇದ್ವಿ. ಆದರೆ ಅವನು ತುಂಬ ಆರಾಮಾಗೇ ಇದ್ದಾನೆ, ಸ್ಕೂಲೆಲ್ಲ ಚೆನ್ನಾಗಿದೆ ಅಲ್ಲ, ಹಾಗಾಗಿ ಅದೇನು ತೊಂದರೆ ಇಲ್ಲ. ತಾಯಿಯಾಗಿ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಈಗ ಚಿನ್ನಿ ಬಂದಿದ್ದಕ್ಕೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ಇನ್ನು ಅವನನ್ನು ಇಲ್ಲಿ ಕರ್ಕೊಬಂದು ಪದೇ ಪದೇ ಸ್ಕೂಲ್ ಬದಲಾಯಿಸಿ ಅವನಿಗೂ ತೊಂದರೆ, ಆಮೇಲೆ ನಮಗೂ ತೊಂದರೆ ಆಗುತ್ತೆ. ನಾವೇ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ದಿನ ಟೈಮ್ ಹಿಡಿಯುತ್ತೋ ಗೊತ್ತಿಲ್ಲ, ನೋಡೋಣ. ತುಂಬ ಟೈಮೇ ಬೇಕಾಗುತ್ತೆ ಅನಿಸುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ಯಾರೋ ಒಬ್ಬರು ಕಮೆಂಟನ್ನು ಆ ಥರ ಹಾಕಿದರು, ಮುಂಚೆ ತುಂಬ ಬರ್ತಾಯಿತ್ತು ಆ ಥರ. ನಾನು ಪ್ರತಿ ಸಲ ಹೋಗಿ ಬೇಜಾರು ಮಾಡ್ಕೊಂಡು ಬರ್ತಾಯಿದ್ದೆ ಅಲ್ಲ ಆವಾಗ. ನನಗೆ ಈ ಸಲ ನಮ್ಮ ಮನೆಯವ್ರು ಸ್ವಲ್ಪ ಜಾಸ್ತಿ ಬೇಜಾರು ಮಾಡಿಕೊಂಡ್ರು. ಆದರೆ ನಾನು ಮಾತ್ರ ಸ್ಕೂಲು ಫಂಕ್ಷನಿಗೆ ಹೋಗಿಲ್ಲಲ್ಲ, ನಾನು ತುಂಬ ದಿನ ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೆ, ರೀ ಹೋಗೋಣ್ವಾ ಹೋಗೋಣ್ವಾ ಅಂತ ಹೇಳಿ. ನಮ್ಮಲ್ಲಿ ಆವಾಗಲೇ ಜೋರು ಕೊನೆ ಕೊಯ್ಲು ನಡೀತಾ ಇತ್ತು, ಹೆಂಗೆ ಬಿಟ್ಟು ಹೋಗೋದು? ಯಾಕಂದರೆ ನಮಗೆ ಬ್ರೆಡ್ ಬಟರ್ ಅದೇ ಅಲ್ವಾ. ಈಗ ನಾವೀಗ ಕೊನೆ ಕೊಯ್ಲೆಲ್ಲ ಮಾಡಿಕೊಂಡ್ರೆ ನಮಗೆ ಜೀವನಕ್ಕೆ, ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕಾಗಲಿ ಅಥವಾ ವರ್ಷ ಪೂರ್ತಿ ನಾವು ಊಟ ಮಾಡೋದಕ್ಕೆ ಅದೇ ಅಲ್ವಾ. ಹಾಗಾಗಿ ನಮ್ಮನೆಯವ್ರು ಎಷ್ಟೇ ಕಷ್ಟ ಆದರೂ ಮಕ್ಳ ವಿಷಯದಲ್ಲಿ ಅದು ಮಾಡ್ತಾರೆ. ಆದರೆ ಆವಾಗ ಹಂಗೆ ಬಿಟ್ಟು ಹೋಗೋಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ನಾವು ಹೋಗಲಿಲ್ಲ ಅಷ್ಟೇ. ಅದೇ ನನಗೆ ವೀಡಿಯೋ ಆ ಥರದ್ದು ಏನೂ ಸಿಕ್ಕಿಲ್ಲ, ಇಲ್ಲಿ ತನಕನೂ ಸಿಕ್ಕಿಲ್ಲ ನನಗೆ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳಿ. ಯಾವಾಗಾದರೂ ಇನ್ನೊಂದು ಸಲ ಸ್ಕೂಲಿಗೆ ಹೋದಾಗೋ ಅಥವಾ ಯಾರ ಹತ್ರ ಮಾತಾಡಬೇಕು, ನನಗೇನೋ ತಲೆನೇ ಹೊಳಿತಾ ಇಲ್ಲ. ಆದರೆ ಮಗನ ನೋಡ್ಕೊಬಂದು ನನಗೆ ಫುಲ್ಲು ಸಮಾಧಾನ ಆದೆ. ನಾನು ಅದಕ್ಕೆ ಬಿಟ್ಟು ಬರಬೇಕಿದ್ರೆ ನನಗೆ ಅಷ್ಟು ಬೇಜಾರಾಗಲಿಲ್ಲ. ಆದರೆ ಪಾಪ ನಮ್ಮ ಮನೆಯವ್ರಿಗೆ ಮಾತ್ರ ತುಂಬಾ ಬೇಜಾರಾಯಿತು. ಹಾಗೆ ಅಷ್ಟೊತ್ತಿಗೆ ಚಿನ್ನಿ ಕೂಡ ಎದ್ದು ಬಂದಿದ್ಲು. ನಾನು ಇಡ್ಲಿ ಹೊಯ್ತಾ ಇದ್ದೆ ಅಲ್ಲ, ಏನಾಯಿತು ಅಂದರೆ ನನಗೆ ಲೇಟ್ ಆಗಿಬಿಟ್ಟಿತ್ತು ಇವತ್ತು. ನಾನು ಟೈಮು ನೋಡೇ ಇಲ್ಲ. ಟೈಮು 8:15 ಏನೋ ಆಗಿತ್ತು. ನಾನು ಒಂದೇ ಸೆಟ್ ಇಡ್ಲಿನ ಬೇಯೋದಕ್ಕಿಟ್ಟಿದ್ದೆ. ನಮ್ಮ ಮನೆಯವ್ರು 9 ಗಂಟೆಗೆ ಬಂದುಬಿಡ್ತಾರೆ, 10 ಗಂಟೆಗೆ ಅವರು ಹೊರಡಬೇಕಾಗುತ್ತೆ. ಹಾಗಾಗಿ ಇನ್ನೊಂದರಲ್ಲೂ ಇಡ್ಲಿ ಹೊಯ್ಯೋಣ ಅಂತ ಹೇಳಿ ಇದರಲ್ಲೇ ಕೂಡ ಇಡ್ಲಿನ ಈಗ ಹೊಯ್ತಾ ಇದ್ದೀವಿ. ಹಾಗೆಯೇ ಆ ಕಡೆ ಸಾಂಬಾರು ಕೂಡ ಆಗ್ತಾಯಿದೆ.
ಈ ಥರ ಏನದು ಬೂದುಗುಂಬಳದಲ್ಲಿ ಸಾಂಬಾರು ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಮಜ್ಜಿಗೆ ಹುಳಿ ಮಾತ್ರ ಮಾಡ್ತಾರೆ, ಆದರೆ ಇಡ್ಲಿಗೆ ಸಾಂಬಾರು ಮಾಡಿ ಸೂಪರಾಗಿರುತ್ತೆ. ನನಗೆ ಯಾಕೋ ಸಾಂಬಾರಿಗೆ ಹೋಳು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ನಾನು ಅವತ್ತು ಊರಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಚಿನ್ನಿಕಾಯಿನ ಅರ್ಧ ಹೆಚ್ಚಿ ನಾನು ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟೋಗಿದ್ದೆ. ಅದರಲ್ಲಿ ಒಂದು ಕಾಲು ಭಾಗದಷ್ಟು ಇದಕ್ಕೆ ನಾನು ಚಿನ್ನಿಕಾಯಿ ಹೋಳನ್ನ ಕೂಡ ಹಾಕಿದೆ. ಚಿನ್ನಿಕಾಯಿ ಹಾಕಿದರೆ ಸಾಂಬಾರು ನೀವೇನು ಅಂತೀರೋ ಗೊತ್ತಿಲ್ಲ, ನಾವು ಅದಕ್ಕೆ ಚಿನ್ನಿಕಾಯಿ ಅಂತೀವಿ. ಇದು ಕಡುಬು ಎಲ್ಲ ಮಾಡ್ತಾರಲ್ವ, ಅದು ಸಾಂಬಾರು ಟೇಸ್ಟೇ ಬೇರೆ ಥರ ಆಗುತ್ತೆ ಗೊತ್ತಾ. ಸೇಮ್ ಟೆಂಪಲ್ ಸ್ಟೈಲ್ ಸಾಂಬಾರಾಗುತ್ತೆ ಗೊತ್ತಾ, ಆ ಥರ. ಕುಂಬಳಕಾಯಿ ಅಂತೀರೋ ಏನೋ ಗೊತ್ತಿಲ್ಲ, ನಾನು ಅವತ್ತೊಂದಿನ ಟೆಂಪಲ್ ಸ್ಟೈಲ್ ಸಾಂಬಾರು ಅಂತ ಒಂದು ರೆಸಿಪಿ ಹಾಕಿದ್ದೆ ಗೊತ್ತಾ. ನಾವು ಅದಕ್ಕೆ ಚಿನ್ನಿಕಾಯಿ ಅಂತೀವಿ. ನಾವು ಅದನ್ನು ಹಪ್ಪಳ ಮಾಡೋಕ್ಕೆ ಯೂಸ್ ಮಾಡ್ತೀವಿ, ಇಲ್ಲ ಅದರಲ್ಲಿ ಒಂದು ಸ್ವೀಟ್ ಮಾಡ್ತಾರೆ, ಟ್ರೆಡಿಷ್ನಲ್ ಸ್ವೀಟ್. ಇವತ್ತು ತೋರಿಸ್ತೀನಿ, ಯಾಕಂದರೆ ನಾನು ಒಂಚೂರು ಇಟ್ಕೊಂಡಿದ್ದೀನಿ, ನನಗೆ ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಸಾಂಬಾರು ನೋಡಿ ಇಷ್ಟು ಮಾಡಿದ್ದೀನಿ, ಆದರೆ ಇಷ್ಟು ಸಾಂಬಾರು ನನಗೆ ಸಾಕಾಗಲೇ ಇಲ್ಲ. ಇಡ್ಲಿಗೆ ಏನು ಗೊತ್ತಾ, ತುಂಬ ಸಾಂಬಾರು ಬೇಕು. ಹಾಗಾಗಿ ನಾನು ಇದರಲ್ಲಿ ಸಾಂಬಾರನ್ನ ನಮ್ಮ ಮನೆಯವರು ದೊಡ್ಡ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋದರು. ಸಾಂಬಾರು ಸಾಕಾಗಲಿಲ್ಲ. ಆಮೇಲೆ ಮತ್ತೆ ನಾನು ಸ್ವಲ್ಪ ರಸಂ ಮಾಡು ಅಂತ ಹೇಳಿದ್ರು, ಹಾಗಾಗಿ ಮತ್ತೆ ರಸಂನ ಕೂಡ ಮಾಡಿದೆ. ಅದಕ್ಕೇ ನಾನು ಹುರುಳಿ ಸಾರು ಮಾಡ್ಕೊತೀನಿ, ಆದರೆ ನನಗೆ ನೆನ್ನೆನೂ ನೆನ್ಸೋಕ್ಕೆ ಗಿನ್ಸೋಕ್ಕೆ ಏನೂ ಆಗಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ರಸಮ್ಮೇ ಮಾಡಿಕೊಡ್ತೀನಿ ಅಂತ ಮಾಡಿದೆ. ಹಾಗೆ ಚಟ್ನಿ ಕೂಡ ಆಯಿತು. ಚಟ್ನಿಗೂ ಕೂಡ ನಾನೀಗ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ದೀನಿ. ಇಡ್ಲಿಗೆ ದೋಸೆಗೆ ಚಟ್ನಿ ಒಗ್ಗರಣೆ ಹಾಕಿದ್ರೇ ಚೆನ್ನಾಗಿರುತ್ತೆ. ನಾ ಮುಂಚೆ ಎಲ್ಲ ಹಾಕ್ತಿರ್ಲಿಲ್ಲ, ಇವು ನಮ್ಮ ಮನೆಯವರು ಅದನ್ನು ಕಲಿಸಿದ್ದು. ಹಾಗೆ ಚಿನ್ನಿಗೆ ವಡ ಮಾಡೋದು ಬೇಡ ಅಂದ್ಲು, ಆದರೂ ನಾನು ಯಾವಾಗಲೂ ಫೋನ್ ಮಾಡಿದಾಗ ಏನು ತಿಂಡಿ ಅಂದಾಗ ಪ್ರತಿ ಸಲನೂ ಇಡ್ಲಿ ವಡ ಮಾಡ್ತೀನಲ್ಲ ಇವಾಗ, ಹಾಗಾಗಿ ಅವಳಿಗೂ ಒಂದು ಸ್ವಲ್ಪ ವಡ ಮಾಡಿ ಕೊಡೋಣ ಅಂತ ಸ್ವಲ್ಪ ಮಾತ್ರ ನೆನೆಸಿದ್ದೆ ವಡಕ್ಕೆ. ಇವತ್ತು ಇಡ್ಲಿ ಏನಾಗಿತ್ತು ಗೊತ್ತಾ, ನಾನು ಬೇಯೋಕೆ ಇಟ್ಟಿದ್ದೆ ಅಲ್ಲ, ಅದು ಒಂದು ಕಡೆ ಒಂಥರ ಸೊಟ್ಟ ಆದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ಇಡ್ಲಿ ಒಂದು ಕಡೆ ಹಿಂಗೆ ಹರಿದು ನಿಂತುಬಿಟ್ಟಿತ್ತು. ಯಾವತ್ತೂ ಹಿಂಗಾಗಿರಲಿಲ್ಲ, ಇವತ್ತು ಯಾಕೆ ಹಂಗಾಯ್ತೋ ಗೊತ್ತಿಲ್ಲ. ಆ ಕೆಲಸದ ಗಡಿ ಬಿಡಿಲೋ ಏನೋ ಗೊತ್ತಿಲ್ಲ. ನಾನು ಎರಡು ಸೆಟ್ಟಲ್ಲೂ ಇಡ್ಲಿ ಇಟ್ಟಿದ್ದು ಎಷ್ಟು ಒಳ್ಳೇದಾಯಿತು ಗೊತ್ತಾ. ನಮ್ಮ ಮನೆಯವ್ರು ನಾನು ಇಡ್ಲಿ ತೆಗಿತಾ ಇದ್ದೆ ಗೊತ್ತಾ, ಅವಾಗೇ ಬಂದರು. ಹಾಗೆಯೇ ಇನ್ನೊಂದು ಸೆಟ್ಟು ಬೇಯ್ತಾ ಇದೆ, ಹಾಗೆ ಇನ್ನೊಂದು ಸೆಟ್ಟನ್ನು ಕೂಡ ನಾನು ಇಟ್ಟಿದ್ದೀನಿ. ಒಂದು ಸೆಟ್ಟು ಬಿಸಿ ಬಿಸಿದು ತಿನ್ನೋದಕ್ಕೆ ಆಗುತ್ತೆ ಅಲ್ವಾ, ಹಾಗಾಗಿ ವಡನ ನಾನೀಗ ನೋಡಿ ಕೈಯಲ್ಲೇ ಬಿಡೋದನ್ನು ಕಲ್ತಿದ್ದೀನಿ. ಇನ್ನೊಂಚೂರು ದಿನ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ, ಅಂದರೆ ದಿನ ಅಲ್ಲ, ಇಡ್ಲಿ ಮಾಡಿದಾಗೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನನ್ನ ವಡ ಕೂಡ ತುಂಬ ಶೇಪಾಗಿ ಬರುತ್ತೆ ಅನಿಸುತ್ತೆ. ನೋಡಿ ಇವತ್ತು ಸುಮಾರಿಗೆ ಬಂದಿದೆ ಅಲ್ಲ, ಇಲ್ಲಾಂದರೆ ಗೊತ್ತಾ ಸೋಸಾ ಹುಟ್ಟಿಗೆ ಹಾಕು, ಅದರಲ್ಲಿ ನೀರಿಗದ್ದು ಅದು ಎಣ್ಣೆಗೆ ಹಾಕಿದ ತಕ್ಷಣ ಚರ ಚರ ಅನ್ನುತ್ತೆ, ಅದೆಲ್ಲ ಮೈಮೇಲೆ ಸೀಡುತ್ತೆ. ಎಷ್ಟೊಂದು ಸಲ ನಾನು ಸುಟ್ಕೊಂಡ್ಬಿಟ್ಟಿದ್ದೀನಿ ಕೈನೆಲ್ಲ, ನಿಮ್ಗೆ ಅದನ್ನೆಲ್ಲ ತೋರಿಸಿಲ್ಲ ಅಷ್ಟೇ ನಾನು. ಈ ಕೈಯಲ್ಲಿ ಬಿಡೋದೇ ಚೆನ್ನಾಗಿ ಅನಿಸುತ್ತೆ. ನಮ್ಮ ಮನೆಯವ್ರಿಗೆ ನಾನೊಂಚೂರು ಇಡ್ಲಿ ಬೇಯಲಿ, ಬಿಸಿ ಬಿಸಿ ಇಡ್ಲಿ ಕೊಡ್ತೀನಿ ಅಂತ ಹೇಳಿದೆ. ಹಾಗಾಗಿ ನೀವು ಊಟನ ತುಂಬ್ಕೊಳ್ಳಿ, ಸಾರಿ ತಿಂಡಿನ ತುಂಬ್ಕೊಳ್ಳಿ ಅಂತ ಹೇಳಿದೆ. ತುಂಬ್ಕೊತಾರೆ. ಸಾರು ಹಾಕೋದಕ್ಕೆ ಆ ಒಗ್ಗರಣೆ ಸೌಟು ಇದೆಯಲ್ಲ, ಅದು ತುಂಬಾ ಚೆನ್ನಾಗಾಗುತ್ತೆ. ನಮ್ಮನೆಯವ್ರು ಏನು ಗೊತ್ತಾ, ಕ್ಲೀನಾಗಿ ಕೈ ಆಡಿ ತುಂಬ್ಕೊಳ್ಳೋದೇ ಇಲ್ಲ. ಹೋಳುಗಳಷ್ಟನ್ನು ಮೇಲೆ ಇರುತ್ತಲ್ಲ ಅದನ್ನು ತುಂಬ್ಕೊಂಡ್ಬಿಡ್ತಾರೆ, ಅಡಿಗಡೆ ರಸ ಹಾಗೇ ಇರುತ್ತೆ. ಚಿನ್ನಿ ನೋಡಿ ನನ್ನ ಥರ ಡಿಪ್ ಇಡ್ಲಿ ಮಾಡ್ಕೊಂಡಿದ್ದಾಳೆ. ನಮಗೂ ಅಷ್ಟೇ ಇಡ್ಲಿಗೆ ಸಾಂಬಾರು ಜಾಸ್ತಿ ಬೇಕು. ನನಗೆ ಒಂದು ಹೋಟೆಲಲ್ಲೆಲ್ಲ ಒಂದು ಡಿಪ್ ಇಡ್ಲಿ ತಿಂದರೆ ಆರಾಮಾಗಿ ಹೊಟ್ಟೆ ತುಂಬಿಡುತ್ತೆ. ಯಾಕಂದರೆ ಸಾಂಬಾರು ಜಾಸ್ತಿ ಕೊಟ್ಟಿರ್ತಾರಲ್ಲ, ಸಾಂಬಾರಲ್ಲೇ ಹೊಟ್ಟೆ ತುಂಬಿಡುತ್ತೆ. ನಾನು ಎಕ್ಸ್ಟ್ರಾ ಸಾಂಬಾರು ಕೂಡ ಒಂದೊಂದು ಸಲ ತರಿಸ್ಕೊತೀನಿ. ಆದರೆ ಡಿಪ್ ಇಡ್ಲಿಗೆ ಒಂದೊಂದರೆ ಚಟ್ನಿ ಕೊಡೋದಿಲ್ಲ, ಆದರೆ ಚಟ್ನಿ ಕೊಟ್ಟರೆ ಡಿಪ್ ಇಡ್ಲಿಗೆ ಚೆನ್ನಾಗಿ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young, it has just begun, as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be.
ಇವತ್ತು ಆ ಇಡ್ಲಿ ಮಾಡಿರೋ ಪಾತ್ರೆಗಳೆಲ್ಲ ಜಾಸ್ತಿ ಇತ್ತಲ್ಲ, ಹಾಗಾಗಿ ನನಗೆ ಪಾತ್ರೆ ತೊಳೆಯೋಕ್ಕೆ ಟೈಮ್ ಹೋಗೇ ಬಿಡ್ತು. ಮತ್ತು ನನಗೆ ಇವತ್ತು ಕೆಲಸನೂ ಲೇಟ್ ಆಗೋಯ್ತು, ಯಾಕೆ ಅಂತ ಗೊತ್ತಿಲ್ಲ. ಟೈಮ್ ಬಂದು 11:30 ಆಗೇ ಹೋಯಿತು. ನಾನು ಫಸ್ಟು ಒಂದು ಸಲ ಅನ್ನಕ್ಕೆ 5 ಲೋಟದಷ್ಟು ಈ ಕುಕ್ಕರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇನ್ನೊಂದು ಕುಕ್ಕರಲ್ಲಿ ಆಮೇಲೆ 12:30 ಅಷ್ಟೊತ್ತಿಗೆ ಇಡ್ತೀನಿ. ನಮಗೂ ಊಟಕ್ಕೆ ಬಿಸಿ ಬಿಸಿ ಆಗುತ್ತೆ, ಹಾಗೆ ಒಯ್ಯೋಕ್ಕೂ ಒಂದು ಸ್ವಲ್ಪ ಆಗುತ್ತೆ ಅಂತ. ಇದು ಅನ್ನ ಕೆಳಗಡೆ ಒಂದೊಂದು ಸಲ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ಇದನ್ನು ಅನ್ನ ವಿಷಲ್ ಹೊಡೆದ ತಕ್ಷಣ ಒಂದು ಪಾತ್ರೆಯಲ್ಲಿ ತಣ್ಣೀರು ಹಾಕಿ ಇಡ್ತೀನಿ. ನಾನು ಏನೋ ಬರೀ ಗ್ಯಾಸ್ ಅಷ್ಟೇ ಒರೆಸ್ಕೊಂಡೆ, ಹಾಗೆ ಅನ್ನಕ್ಕೆ ಇಟ್ಬಿಡೋಣ ಮತ್ತು ಲೇಟ್ ಆಗುತ್ತೆ ಅಂತ ಹೇಳಿ ಅನ್ನಕ್ಕೆ ಇಟ್ಕೊಂಡೆ. ಈ ಕಡೆ ಈಗ ಒರೆಸ್ಕೊತಾ ಇದ್ದೀನಿ. ಅದು ಇಡ್ಲಿ ಎಲ್ಲ ತೆಗೆದು ಇಟ್ಟಿದ್ರಲ್ವ, ಅದೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಅದನ್ನು ತಿಕ್ಕಿ ತಿಕ್ಕಿ ಒರೆಸ್ಬೇಕಾಗುತ್ತೆ. ಡೈನಿಂಗ್ ಟೇಬಲೆಲ್ಲ ಚಿನ್ನಿನೇ ಒರೆಸಿ ಎಲ್ಲ ರೆಡಿ ಮಾಡಿದ್ಲು. ಬೆಳಗ್ಗೆನೇ ಸಾಂಬಾರು ಸ್ವಲ್ಪ ಜಾಸ್ತಿ ಒಯ್ದಿದ್ರಲ್ಲ, ಅದರಲ್ಲಿ ಒಂದೊಂದು ಸಲ ಸಾಂಬಾರು ಉಳಿಯುತ್ತೆ. ಆದರೆ ಇವತ್ತು ನಮ್ಮ ಸಾಂಬಾರು ಉಳಿಲೇ ಇಲ್ಲ ಅಂತೆ, ಹಾಗಾಗಿ ಕಮ್ಮಿ ಆಗುತ್ತೇನೋ ಮತ್ತೇನಾದರೂ ಒಂಚೂರು ಮಾಡು ಅಂದರು. ನಾನು ಅದು ಬೇಳೆ ಇತ್ತು ಅದರಲ್ಲೇ ಬೇಯಿಸಿದ್ದು ಸ್ವಲ್ಪ ತೆಗೆದಿಟ್ಟಿದ್ದೆ ನಾನು, ಯಾಕಂದರೆ ಅದು ಫುಲ್ ಆಗೋಯ್ತು. ಹಾಗಾಗಿ ಬೇಳೆ ಹಾಕಿದ್ರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ತೆಗೆದಿಟ್ಟಿದ್ದೆ. ಅದೊಂದು ಒಳ್ಳೆಯದಾಯಿತು. ಈಗ ರಸಮ್ ಮಾಡೋಣ ಅಂತ ಒಗ್ಗರಣೆ ಹಾಕ್ತಾಯಿದ್ದೀನಿ. ಟೊಮೆಟೊನ ಮತ್ತು ಈರುಳ್ಳಿನ ಈ ಥರ ಉದ್ದುದ್ದ ಹೆಚ್ಚಿ ಹಾಕಿದ್ರೆ ಒಂದೊಂದು ಅಲ್ಲಲ್ಲಿ ಬಾಯಿಗೆ ಸಿಕ್ಕಾಗ ಚೆನ್ನಾಗಿ ಅನಿಸುತ್ತೆ ಅಂತ.
ಅಕ್ಕಿ ಹರಿಯ.
ನಾನು ರಸಂ ಪುಡಿಯನ್ನು ನಾನು ಮಾಡಿದ್ದಲ್ಲ, ಚಿನ್ನಿ ಕಳಿಸಿ ನಾನು MTR ಅವ್ರದ್ದು ರಸಂ ಪೌಡ್ರನ್ನ ತರಿಸ್ದೆ. ಒಂದು ಫುಲ್ ಪ್ಯಾಕೆಟನ್ನು ಹಾಕಿದೆ. ಹಾಗೆಯೇ ಅದಕ್ಕೆ ಸ್ವಲ್ಪ ನಾನು ನಮ್ಮ ಮನೆಯದೇ ಒಂಚೂರು ಅಚ್ಕಾರದ ಪುಡಿನೂ ಕೂಡ ಹಾಕಿದೆ. ಸಾಂಬಾರು ಪುಡಿ ಏನು ಹಾಕಿಲ್ಲ, ಅಚ್ಕಾರದ ಪುಡಿ ಹಾಕಿ ಈಗ ಬೇಯಿಸಿರೋ ಬೇಳೆನ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ನನಗೆ ರಸಮ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನೀಗ ರಸಮ್ ಮಾಡೋದೇ ಬಿಟ್ಟುಬಿಟ್ಟಿದ್ದೀನಿ. ನನ್ನ ಮಗಂಗೆ ಭಾಳ ಇಷ್ಟ ರಸಮ್ ಅಂದರೆ. ಅವನು ಹಾಸ್ಟೆಲಿಗೆ ಹೋದ್ಮೇಲೆ ನಾನು ರಸಮ್ ಮಾಡೋದು ತುಂಬ ಅಪರೂಪ ಆಗಿದೆ. ದಾಲ್ ಆ ಥರ ಎಲ್ಲ ಮಾಡ್ಕೊತೀನಿ, ಆದರೆ ರಸಮ್ ಮಾಡ್ತಾಯಿಲ್ಲ.
ಹಾಗೆ ಸ್ವಲ್ಪ ಸಾಸಿವೆಗೂ ಕೂಡ ಹುರಿದು ಇಟ್ಟಿದ್ದೀನಿ. ಹಾಗೆ ನೋಡಿ, ಇಷ್ಟೇ ಇಷ್ಟು ಸಾಂಬಾರಿದೆ, 8 ಜನರಿಗೆ ಎಲ್ಲಾಗುತ್ತೆ ಅಲ್ವಾ? ಹಾಗಾಗಿ ಇದಿಷ್ಟು ರಸಮ್ಮು ಅದಿಷ್ಟು ಸಾಂಬಾರು ಹಾಕಿ ಕಳಿಸ್ತೀನಿ. ಚೆನ್ನಾಗಾಗಿತ್ತು ರಸಮ್ ಇವತ್ತು. ನಾನು ಊಟ ಮಾಡಿದೆ ಕೊನೆಗೆ ಒಂದು ಚೂರೇ ಚೂರು. ಹಾಗೆಯೇ ಈ ಕಡೆ ಹಪ್ಪಳ ಕೂಡ ಕರಿತಾ ಇದ್ದೀನಿ. ಒಂದು ಸಲ ಅನ್ನನೂ ಆಯಿತು, ಇನ್ನೊಂದು ಸಲಕ್ಕೂ ಕೂಡ ಅನ್ನ ಇಟ್ಟಿದ್ದೀನಿ. ನಾನು ಅನ್ನ ಆದ ತಕ್ಷಣ ಏನಂದರೆ ಈ ಥರ ಮುಚ್ಚಳ ಎಲ್ಲ ತೆಗೆದು ಇಡ್ತೀನಿ. ಹಾಗೆ ಸಾಸಿವೆಗೂ ಕೂಡ ನಾನು ಮೊಸರು ಎಲ್ಲ ಹಾಕಿದ್ದೀನಿ. ಇನ್ನು ಸ್ನಾನಕ್ಕೆ ಹೋಗಿಲ್ಲ ನಾನು, ಎಲ್ಲ ರೆಡಿ ಮಾಡಿ ಇಡ್ತೀನಿ. ನಮ್ಮನೆಯವ್ರು ಒಂದೊಂದು ಸಲ 12:30ಗೆ ಬಂದುಬಿಡ್ತಾರೆ, ಇಲ್ಲ ಅಂದರೆ ಇವತ್ತು ಬಂದಿದ್ದು ಲೇಟಾಗಿತ್ತು, 1:15 ಆಗಿತ್ತು, ಅಷ್ಟು ಲೇಟಾಗಿ ಬಂದರು. ಹಾಗೆ ಚಿನ್ನಿ ಕೋಸಿತ್ತಲ್ವ, ಅದರದ್ದು ಕೋಸಿನ ದೋಸೆ ಮಾಡ್ತೀನಿ ಅಂತ ಹೇಳಿ ಕೋಸನ್ನ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಮತ್ತು ಸಾರು ತಣ್ಣಗಾಗ್ಬಿಟ್ಟಿತ್ತಲ್ವ, ಹಾಗಾಗಿ ಸಾಂಬಾರನ್ನು ಕೂಡ ನಾನೀಗ ಬಿಸಿಗೆ ಇಟ್ಟಿದ್ದೀನಿ. ನಮ್ಮನೆಯವರು ಬಂದರು 1:15ಗೆ, ಬಂದಿದ್ದು ಲೇಟಾಗಿತ್ತಲ್ವ, ಮತ್ತು ಊಟ ತಗೊಂಡೋಗೋದು ಲೇಟಾಗುತ್ತೆ ಅಂಥೇಳಿ ಅವ್ರೇನಂದರೆ ಇಲ್ಲಿ ಊಟ ಮಾಡಲಿಲ್ಲ, ನಾನು ತೋಟದಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿ ಊಟ ಎಲ್ಲ ತೊಗೊಂಡು ಅವರು ಕೂಡ ಹೊರಟರು. ಅವ್ರನ್ನ ಕಳಿಸಿನೇ ನಾನು ಈಗ ಸ್ನಾನಕ್ಕೆ ಹೋಗಿ ಆ ನಂತರ ಊಟನ ಮಾಡ್ತೀನಿ. ಇವತ್ತು ನನ್ನ ಸ್ನಾನ ಆಗೋಷ್ಟೊತ್ತಿಗೆ 1:45, 2 ಗಂಟೆ ಆಗಿತ್ತು.
ಹಾಗೆಯೇ ಈಗ ನಾನು 2:30 ಏನೋ ಆಗಿತ್ತು, ಈಗ ಊಟ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಬಾಯ್.